ಕಳೆದ 38 ವರ್ಷಗಳಿಂದಲೂ ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಾಮಾಣಿಕವಾಗಿ ದುಡಿಯುತ್ತಾ ಪಕ್ಷ ಸಂಘಟನೆಯಲ್ಲಿ ತೊಡಗಿರುವ ಚಿತ್ರದುರ್ಗ ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಆರ್.ಕೆ. ಸರ್ದಾರ್ಗೆ ನಿಗಮ ಮಂಡಳಿಯಲ್ಲಿ ಸ್ಥಾನಮಾನ ನೀಡದೆ ದ್ರೋಹ ಎಸಗಿರುವ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ನಡೆಯನ್ನು ವಿರೋಧಿಸಿ ಎಲ್ಲಾ ಜಾತಿ ವರ್ಗದ ಅವರ ಅಪಾರ ಅಭಿಮಾನಿಗಳು ಜಿಲ್ಲಾ ಕಾಂಗ್ರೆಸ್ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರವಾಸಿ ಮಂದಿರದಿಂದ ಮೆರವಣಿಗೆ ಮೂಲಕ ಆಗಮಿಸಿದ ಆರ್.ಕೆ. ಸರ್ದಾರ್ ಅಭಿಮಾನಿಗಳು ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರಗಳನ್ನು ಕೂಗಿದರು. ಮಧ್ಯ ಕರ್ನಾಟಕದ ಅಲ್ಪಸಂಖ್ಯಾತ ನಾಯಕ, ಚಿತ್ರದುರ್ಗ ವಿಧಾನಸಭಾ ಕ್ಷೇತ್ರದ ಪ್ರಬಲ ಆಕಾಂಕ್ಷಿ ಆರ್.ಕೆ. ಸರ್ದಾರ್ಗೆ 2013-15ರಲ್ಲಿ ನಡೆದ ಚುನಾವಣೆಯಲ್ಲಿ ಟಿಕೆಟ್ ನೀಡದೆ ವಂಚಿಸಲಾಯಿತು. ಸಿದ್ದರಾಮಯ್ಯನವರು ಚಿತ್ರದುರ್ಗಕ್ಕೆ ಆಗಮಿಸಿದಾಗ ಆರ್.ಕೆ. ಸರ್ದಾರ್ ಅವರಿಗೆ ಟಿಕೆಟ್ ನೀಡುವುದಾಗಿ ನಂಬಿಸಿ ಕೈಕೊಟ್ಟಿರುವುದನ್ನು ನಾವುಗಳು ಸಹಿಸುವುದಿಲ್ಲ. ಮುಂದೆ ನಡೆಯುವ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲಬೇಕಿದೆ ಎನ್ನುವುದು ಪಕ್ಷದ ನಾಯಕರುಗಳು ಮನದಲ್ಲಿಟ್ಟುಕೊಳ್ಳಬೇಕು. ಅಲ್ಪಸಂಖ್ಯಾತರನ್ನು ಕೇವಲ ಮತ ಬ್ಯಾಂಕ್ಗಳನ್ನಾಗಿ ಮಾಡಿಕೊಂಡರೆ ಮುಂದಿನ ಚುನಾವಣೆಯಲ್ಲಿ ಪಕ್ಷಕ್ಕೆ ತಕ್ಕ ಪಾಠ ಕಲಿಸಬೇಕಾಗುತ್ತದೆಂದು ಪ್ರತಿಭಟನಾಕಾರರು ಎಚ್ಚರಿಸಿದರು.
ಸಿದ್ದರಾಮಯ್ಯ ಸಾಹೇಬ್ರು, ಡಿ.ಕೆ. ಶಿವಕುಮಾರ್ ಸಾಹೇಬ್ರು, ಬರೋ ಪೀಳಿಗೆಗೆ, ಯೂತ್ಸ್ಗೆ ಕೊಡ್ತಾ ಇರೋ ಇದು ಅನ್ಯಾಯ. ಇದು ನಮಗೆ ಏನ್ ಅನ್ಸ್ತಾ ಇದೆ ಅಂದ್ರೆ, 35 ವರ್ಷ, 38 ವರ್ಷ ದುಡ್ದಿರುವಂತ ವ್ಯಕ್ತಿಗಳಿಗೆ ಅವರಿಗೆ ಸ್ಥಾನಮಾನ ಸಿಗ್ತಾ ಇಲ್ಲ ಅಂದ್ರೆ ನಮ್ಮ ಭವಿಷ್ಯ ಏನು? ಇದು ನಿಮ್ಮ ಸರ್ಕಾರ ಅಲ್ಲ, ನಮ್ಮ ಸರ್ಕಾರ. ನಾವು ಬಹಳಷ್ಟು ಯೋಚನೆ ಮಾಡಿ ಈ ಸರ್ಕಾರ ತಂದಿರೋದು. ನಾನು elected Youth Congress general secretary. ನಾನು ಕೇಳ್ತಾ ಇರೋದು ಇಷ್ಟೇ, ಇದು ಏನಂತ ತೋರಿಸ್ತಾ ಇದೀರಾ ನೀವು? ಪರಿಗಣಿಸ್ರಿ ಕ್ಲೀನ್ ಆಗಿ. ದುಡ್ಡು ಕೊಟ್ಟವ್ರಿಗೆ ಏನ್ರಿ ಕೊಡೋದು ನೀವು? ದುಡ್ಡು ಕೊಟ್ಟವ್ರೇನ್ರಿ? ನಾಳೆ ಬೇರೆಯವನ್ ಬರ್ತಾನೆ, ದುಡ್ಡು ಕೊಟ್ಟು ಅಂತಾನೆ. ಅಷ್ಟಕ್ಕಾದ್ರೆ ಯಾಕ್ರಿ ಸಂಘಟನೆ ಮಾಡ್ಬೇಕು? ಯಾಕ್ರಿ ಮಾಡ್ಬೇಕು ನಾವು ಸಂಘಟನೆ? ನಾವ್ ಯಾಕಿರೋದಿಲ್ಲಿ? ಇಲ್ಲಿ ನಾವ್ ಯಾಕೆ ಸೇರಿದೀವಿ? ಎಲ್ಲ ಜನಾಂಗದವ್ರು ಬಂದಾರೆ, ಎಲ್ಲಾ ಜನಾಂಗದವ್ರು ಇದಾರೆ ಇಲ್ಲಿ. ಬರೀ ಅಲ್ಪಸಂಖ್ಯಾತರಲ್ಲ, ದೀನ ದಲಿತರು ಎಲ್ಲಾರು ಇದಾರೆ. ಅವ್ರ ಕೂಗಿಷ್ಟೇ, ಅವರು ಶ್ರಮ ಪಟ್ಟಿದ್ದಾರೆ, ಅವರು ಕೆಲಸ ಮಾಡಿದ್ದಾರೆ, ಸಂಘಟನೆ ಮಾಡಿದ್ದಾರೆ. ನಿಮಗೆ ಗೊತ್ತಿಲ್ವಾ? ಮೀಡಿಯಾದಲ್ಲಿ ಹೇಳ್ತೀರಾ, ನಾವು 3 ಜನ ಅಂತಿಮವಾಗಿ ಪಟ್ಟಿ ಮಾಡಿದ್ವಿ, ಅದು ವಿಸ್ತಾರ ನ್ಯೂಸ್ ಅಲ್ಲಿ ಹೇಳಿದೀರಾ. ಸಿದ್ದರಾಮಯ್ಯ ಸಾಹೇಬ್ರೆ, ನಾವು ಇದೇ ಕೇಳ್ತಾ ಇರೋದು, ಮುಸ್ಲಿಂ ಲೀಡರ್ ಆರ್.ಕೆ.ಸರ್ದಾರ್ ಒಬ್ಬ ಆಕಾಂಕ್ಷಿ ಅಂತ ಹೇಳಿದ್ರಿ, ಆದ್ರೆ ಆ ವ್ಯಕ್ತಿಗೆ ಯಾಕೆ ಪರಿಗಣಿಸ್ತಾ ಇಲ್ಲ? ಯಾವಾಗ ಪರಿಗಣಿಸ್ತೀರಾ? ನಾನೇ ಖುದ್ದಾಗಿ ಕೇಳಿದೀನಿ, ಸರ್ ಯಾವಾಗ ಸರ್ ಕೊಡ್ತೀರಾ, ಯಾವಾಗ ಸರ್ ಮಾಡ್ತೀರಾ? ನಾವು ಆರ್.ಕೆ.ಸರ್ದಾರ್ ಸಾಹೇಬ್ ನಂಬಿದೀವಿ, ಅವ್ರು ನಿಮಗ್ ನಂಬಿದ್ದಾರೆ ಅಂತ ಕೇಳ್ತಾನೆ ಇದೀವಿ. ಇದು ನಮ್ಮ ಸರ್ಕಾರ ಉಳಿವಿಗಾಗಿ ನಾವು ಕರೆಕ್ಟಾಗಿ ಬರೇ ಓಟ್ ಚೋರಿ ಅದಲ್ಲ, ಅದ್ರ ಜೊತೆಗೆ ನಮ್ಮ ಪಕ್ಷದಲ್ಲಿ ನಮ್ಮ ಸ್ಥಾನಮಾನ ಸಿಗುವಂತ ಹಿರಿಯ ಕಾಂಗ್ರೆಸ್ ಲೀಡರಿಗೆ, ಮುಖಂಡರಿಗೆ ಸ್ಥಾನಮಾನ ಕೊಡಬೇಕು. ನಾವು ಚೋರಿ ಮಾಡಕ್ ಹೋಗ್ಬಾರ್ದು, ಅವ್ರ ಸ್ಥಾನಮಾನ ಬೇರೆಯವ್ರಿಗೆ ಕೊಡಬಾರ್ದು. ಯಾರಿಗೆ ಕೊಡ್ಬೇಕು ಪರಿಗಣಿಸಿ ಎಲ್ಲ ಜಿಲ್ಲೆಯಲ್ಲಿ ಆಗ್ಲಿ. ಅದ್ರಲ್ಲಿ ನಮ್ಮ ಆರ್.ಕೆ.ಸರ್ದಾರ್ ಸಾಹೇಬ್ರಿಗೆ ಅನ್ಯಾಯ ಮಾಡಿದೀರಾ, ಇದು ಎಚ್ಚೆತ್ಕೊಳ್ಳಿ. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಪಕ್ಷ ಇದೀಗ ಇದಿದೆ, ಇದು PT, ಇದು ತಾಲೂಕ್ ಪಂಚಾಯತ್ ಎಲ್ಲ ಇದೆ, ಮುಂದಿನ ಬರುತ್ತೆ, ಮತ್ತೆ ಎಲೆಕ್ಷನ್ ಬರುತ್ತೆ, ಎಚ್ಚೆತ್ಕೊಳ್ಳಿ. ಇದು ನಾವು ಒಳ ನಮ್ಮ ಕಾಂಗ್ರೆಸ್ ಒಳಗಡೆ ಇದು ನಾವು ಗಟ್ಟಿಯಾಗಿ ಮಾಡಬೇಕು. ಇದು ನಾವು ಗಟ್ಟಿ ಮಾಡ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಮತ್ತೆ ನಮ್ಮ ಪಕ್ಷ ಬರುತ್ತೆ, ಇಲ್ಲ ಅಂದ್ರೆ ಬಹಳ ಕಷ್ಟ ಇದೆ. ಇದು ಎಚ್ಚರಿಕೆ ನಿಮಗೆ.
हल्लो हल्लो हल्लो, पत्ता भी फास्ट नहीं है, आराम से आओ, 2 मिनट लेट होने। हल्लो हल्लो।
आराम से आओ, घंटा हो ना जाने तुम्हें वहाँ।
ठहरो ठहरो ठहरो, प्लाजा बोले तो ಆಯ್ತಾ?